ಹಾಯ್.
ಅಂದರೆ ನೀವು ಆಗಲೇ ಹೇಳ್ತಾ ಇದ್ರಿ, shivanna ಜೊತೆ ಆ್ಯಕ್ಟ್ ಮಾಡೋದೊಂದು ಅದೊಂದು ಎಲ್ರಿಗೂ ಆಸೆ ಇರುತ್ತೆ ಅಂತೇಳಿ. ಸೊ ಈ ಸಿನಿಮಾ ಮುಖಾಂತರ ಈಡೇರಿಸ್ತಾ ಇದ್ದಾರೆ. ಇದಕ್ಕಿಂತ ಮುಂಚೆ ನಾವು ಸಲಾರಲ್ಲಿ ನೋಡಿದ್ವಿ, ಪಂಡಿತನ ಪಾತ್ರದಲ್ಲಿ ನೆಕ್ಸ್ಟ್ ಲೆವೆಲಲ್ಲಿ ಆ್ಯಕ್ಟ್ ಮಾಡಿದ್ದು. ಅದನ್ನು ನಮಗಿನ್ನೂ ಅದೇ ಥರ ಗುಂಗಿದೆ. ಸೊ ಅದನ್ನು ನೆಕ್ಸ್ಟ್ ಲೆವೆಲ್ ಎಕ್ಸ್ಪೆಕ್ಟ್ ಮಾಡ್ತೀವಿ ಈ ಸಿನಿಮಾದಲ್ಲಿ, ಅದನ್ನು ರೀಚ್ ಆಗುತ್ತಾ ಅನ್ನೋದು.
ಪ್ರತಿಯೊಂದು ಸಿನಿಮಾದಲ್ಲೂ ಪ್ರತಿಯೊಂದು ಪಾತ್ರನೂ ಅದರದ್ದೇ ಆದಂಥ ಸ್ಪೇಸು, ಅದರದ್ದು ಡೆಪ್ತ್ ಏನಿರ್ತದೆ ಅದರ ಮೇಲೆ ಇಂಪ್ಯಾಕ್ಟ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ನಾವು ಅದಕ್ಕೆ ಒಂದಿಷ್ಟು ಭಾವನೆಗಳನ್ನ ತುಂಬೋದ, ಜೀವ ತುಂಬೋದಷ್ಟೇ. ಅಂದರೆ ಇಲ್ಲಿ ಈ ಪಾತ್ರ ಅದಕ್ಕಿಂತ ಬೇರೆ ಥರ ಐತೆ. ಸಲಾರಲ್ಲಿ ಏನು ನೋಡಿರ್ತೀರ ಅದು ಸ್ವಲ್ಪ ಮಿಸ್ಟೀರಿಯಸ್ ಆಗಿರುತ್ತೆ ಕ್ಯಾರೆಕ್ಟ್ರು. ಬಟ್ ಇದು ಮಿಸ್ಟ್ರಿ ಏನಿಲ್ಲ, ಓಪನ್ ಆಗೇ ಇರ್ತಾನೆ ಒಂದು ಕ್ಯಾರೆಕ್ಟ್ರು. ಭಾಳಷ್ಟು like very piercing way, intense. ಆಮೇಲೆ ಮುಂಚೆ ನೋಡಿದಷ್ಟು ಸಟಲಿಟಿ ಇದರಲ್ಲಿ ಇರೋದಿಲ್ಲ. ಅಷ್ಟು ಸಟಲ್ ಕ್ಯಾರೆಕ್ಟರ್ ಅಲ್ಲ ಇವನು, ವೈಬ್ರೆಂಟ್ ಆಗಿರ್ತಾನೆ ಇವನು. ಆ್ಯಂಡ್ ಅದಕ್ಕೂ ಹೆಚ್ಚಿನದಾಗಿ ಮೋಸ್ಟ್ಲಿ ಪಾತ್ರದ ಬಗ್ಗೆ ನೋಡಿದ್ರೇ ಬೆಟರ್ ಅನಿಸುತ್ತೆ, ಬೆಟರ್ ಆಗಿದೆ ಮುಂಚೆಗಿಂತ. And that too sharing screen with all the good actors and like Shivanna sir. ಅಂದರೆ ಅಷ್ಟು ಜನ್ರೇಷನ್ನ ಬಹುಶಃ ಯಾವ ಆ್ಯಕ್ಟ್ರೂ ನೋಡಿರೋದಿಲ್ಲ. ಸೊ ಪ್ರತಿಯೊಂದು ಸರಿನೂ ಪಾತ್ರ ಪೋಷಣೆ ಮಾಡ್ತಿರ್ಬೇಕಾದ್ರೆ ಪಕ್ಕದಲ್ಲಿ ಯಾರು ಇರ್ತಾರೆ ಅದನ್ನು ಕೂಡ ಅದ್ರದ್ದೊಂದು ಶೇರ್ಡ್ ಇರ್ತದಲ್ಲ, ಅದರದ್ದು ಒಂದು ಇನ್ಸ್ಪೈರ್ ಆಗ್ತಾ ಹೋಗ್ತೀವಿ ಅವರೊಟ್ಟಿಗೆ. ಸೊ I am privileged ಅಂತ ಕೇಳಿದಾಗ ಹೇಳಿದ್ದೆ. ಆ ಆಸೆ ಇವತ್ತು ಈ ರೀತಿ ಬಂದಿರೋದು, ಪೂರ್ಣ ಆಗ್ತಿರೋದು ಭಾಳ ಖುಷಿ ಕೊಡ್ತಿದೆ. ನಿರ್ಮಾಪಕರಿಗೆ ಮತ್ತು ಭುವನೇಶ್ವರಿ ಪಿಕ್ಚರ್ಸ್ಗೆ ಮತ್ತು ನಮ್ಮ ಕಾರ್ತಿಕ್ ಸರ್ಗೆ, ನಮ್ಮ ಇಡೀ ತಂತ್ರಜ್ಞ ತಂಡಕ್ಕೆ ಮತ್ತು ಎಲ್ಲ ಹಿರಿಯ ಸಹ ಕಲಾವಿದರಿಗೆ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ನನ್ನ ಖುಷಿಯನ್ನು ವ್ಯಕ್ತಪಡಿಸೋಕ್ಕೆ ಇಷ್ಟಪಡ್ತೀನಿ ಪ್ರೀತಿಯಿಂದ. ಈ ಸಿನಿಮಾಲಿ ತುಂಬ ಒಂದು ಒಳ್ಳೆಯ ಪಾತ್ರ. ಅದು ಎಷ್ಟು ಹೊತ್ತು ಬರುತ್ತೋ ಅಷ್ಟು ಹೊತ್ತು ಕೂಡ ಅದರದ್ದೇ ಆದಂಥ ಒಂದು ವಿಶೇಷತೆಯನ್ನು ಹೊಂದಿದೆ. ಇದುವರೆಗೂ ನಾನು ಮಾಡಿರೋ ಪಾತ್ರಗಳಿಗಿಂತ ಸ್ವಲ್ಪ ವಿಭಿನ್ನವಾಗಿದೆ. ಈಗ ಬಂದು ಕಥೆಯನ್ನು ಹೇಳಿದಾಗ ಅವ್ರು ಅಪ್ರೋಚ್ ಮಾಡಿದ ರೀತಿಯಾಗಿರ್ಬೋದು ಅಥವಾ ಪಾತ್ರ ಪೋಷಣೆಗೆ ಅವರು ಹೇಳಿದಂಥ ವಿಷಯಗಳಾಗಿರ್ಬೋದು ಭಾಳ ಎಕ್ಸೈಟ್ ಮಾಡ್ತು ನಂಗೆ. ಅದಷ್ಟು ಕಾರಣಗಳಿಗಿಂತ ಶಿವಣ್ಣವರೊಟ್ಟಿಗೆ ಆ್ಯಕ್ಟ್ ಮಾಡೋದು ಆ ಒಂದು ಎಕ್ಸೈಟ್ಮೆಂಟೇ ಜಾಸ್ತಿ ಇತ್ತು ನನಗೆ. ಸೊ ಇವತ್ತು ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡೋದಕ್ಕೆ ಸ್ವಲ್ಪ ನರ್ವಸ್ ಆಗಿದ್ದೀನಿ. ಇನ್ನೂ ಹೆಚ್ಚಿನ ಡೀಟೇಲ್ಸ್ನ ಮುಂದಿನ ದಿನಗಳಲ್ಲಿ ಹಂಚ್ಕೋತೀನಿ. ಇವತ್ತು ಖುಷಿ ಬಿಟ್ಟರೆ, ಧನ್ಯತಾ ಭಾವ ಬಿಟ್ಟರೆ ಮತ್ತೇನೂ ಇಲ್ಲ. ಅಂದರೆ ನಾನು ಅಂಬರೀಷ್ ಅಣ್ಣವ್ರನ್ನ ಮೀಟ್ ಮಾಡಿದ್ದೆ, ಆಮೇಲೆ ನೋಡಿದ್ದೆ, ಮಾತಾಡ್ಸಿದ್ದೆ ನಾನು ಅವಾಗ ಮೀಡಿಯಾದಲ್ಲಿದ್ದಾಗ. ಆಮೇಲೆ ವಿಷ್ಣುವರ್ಧನ್ ಸರ್ನ ಮೀಟ್ ಮಾಡಿದ್ದೆ. ಒಂದು ಅಳಕಿತ್ತು ನನಗೆ. ಅಂದರೆ ಚಿಕ್ಕವರು ಅಂದರೆ ಎಲ್ರಿಗೂ ಆಸೆ ಇರ್ತದಲ್ಲ, ಅಂದರೆ ಅಣ್ಣವ್ರು ನೋಡ್ಬೇಕು, ಅಣ್ಣವ್ರು ನೋಡಬೇಕು ಅಂತ. ಬಟ್ ಅವ್ರನ್ನ ನಾವು ಶಿವಣ್ಣವ್ರ ಮೂಲಕ ನೋಡ್ತಿದ್ದೀವಿ ಅನ್ನೋದೊಂದು ಖುಷಿ ಇದೆ ನನಗೆ. ಆಮೇಲೆ ಅಪ್ಪು ಸರ್ ಕರೆದು ಒಂದ್ಸರಿ ಸಿನಿಮಾ ರಿಲೀಸ್ ಆದಾಗ, ಗುಲ್ಟು ಸಿನಿಮಾ ರಿಲೀಸ್ ಆದಾಗ ಬಂದು ಮಾತಾಡಿಸಿ, ಸಿನಿಮಾದ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿ ಕರೆದು ಮಾತಾಡಿಸಿದ್ರು. ಶಿವಣ್ಣವ್ರನ್ನ ಯಾವತ್ತೇ ಭೇಟಿ ಆದಾಗಲೂ ಕೂಡ ಆ ಖುಷಿ ಇರುತ್ತೆ. ಇವತ್ತು ಅವ್ರ ಜೊತೆಗೆ ಒಟ್ಟಿಗೆ ಆ್ಯಕ್ಟ್ ಮಾಡ್ತಿರೋದು ಇನ್ನೂ ಖುಷಿ ಕೊಡ್ತಿದೆ. ಆ್ಯಂಡ್ ಮಧು ಅವರೊಟ್ಟಿಗೆ ನಾನು ಮುಂಚೆ ಕೆಲಸ ಮಾಡಿದ್ದೆ. ನಂಗೆ ಒಳ್ಳೆ ಸ್ನೇಹಿತರು ಮಧು ಅವರು. ಇನ್ನೂ ಹೆಚ್ಚಿನ ವಿಷಯಗಳನ್ನ ಮುಂದಿನ ದಿನಗಳಲ್ಲಿ ಹಂಚ್ಕೋತೀನಿ. Thank you, thank you so much. ಈ ಅವಕಾಶ ಕೊಟ್ಟಿದ್ದಕ್ಕೆ ನಿರ್ದೇಶಕರಿಗೆ ಮತ್ತು ಇಡೀ ತಂಡದವರಿಗೆ thank you.